ಹಲೋ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಮಧ್ಯಾಹ್ನ ಇದು ನಮ್ಮನೆಯವರ ಕಳಿಸಿ ನಾನು ಅಮ್ಮ ಹೊರಗಡೆ ಕುತ್ಕೊಂಡಿದ್ವಿ. ತುಂಬ ಅಂದರೆ ತುಂಬಾ ಸೆಕೆ ಇತ್ತು, ಒಳಗೆ ಹೋಗೋದಕ್ಕೂ ಆಗ್ತಿರ್ಲಿಲ್ಲ. ಹಾಗಾಗಿ ಚೇರ್ ಹಾಕ್ಕೊಂಡು ಇಲ್ಲೇ ಕುತ್ಕೊಂಡ್ವಿ. ಅಷ್ಟೊತ್ತಿಗೆ ನಮ್ಮೂರಿಗೆ ಐಸ್ ಕ್ಯಾಂಡಿ ಮಾರೋರು ಬಂದಿದ್ದರು. ಹಳೆ ಮನೆ ಹುಡುಗರು ಅಲ್ಲಿ ಮನೆ ಹತ್ರ ತೊಗೊಂಡ್ರೆ ಬೈತಾರೆ ಅಂತ ಹೇಳಿ ನಮ್ಮನೆ ಹತ್ರ ನಿಲ್ಲಿಸಿ ತೊಗೊಳೋದಕ್ಕೆ ಅಂತ ಸೈಕಲಲ್ಲಿ ಬಂದಿದ್ದರು. ಹಾಗೆಯೇ ನನಗೆ ಅಮ್ಮಂಗೆ ಕೂಡ ಒಂದೊಂದು ತಂದು ಕೊಟ್ಟರು. ಕೇಳಿದ್ರು. ನನಗೆ ಕ್ಯಾಂಡಿ ಅಂದರೆ ತುಂಬಾ ಇಷ್ಟ. ಅವಾಗೆಲ್ಲ ಕ್ಯಾಂಡಿ 25 ಪೈಸಾ ಆ ರೇಟಲ್ಲಿ ತೊಗೊಂಡಿದ್ವಿ. ಇವಾಗ 10 ರೂಪಾಯಿ ಆಗಿದೆ ಅಂತ ಹೇಳ್ತಾಯಿದ್ರು. ಮತ್ತು ಆವಾಗ ಈ ಥರ ಕವರೆಲ್ಲ ಏನೂ ಹಾಕಿ ಬರ್ತಿರ್ಲಿಲ್ಲ. ರೆಡ್ ಕಲರ್ದು ಬರ್ತಿತ್ತು, ಆರೆಂಜ್ ಕಲರ್ದು ಬರ್ತಾಯಿತ್ತು. ತುಂಬಾ ಚೆನ್ನಾಗಿರ್ತಾಯಿತ್ತು ಗೊತ್ತಾ. ನಾವು ನೀರೈಸ್ ಅಂತ ಹೇಳ್ತಾ ಇದ್ವಿ ಆವಾಗ. ಇವಾಗ ನಂಗೆ ಅಷ್ಟು ರುಚಿ ಅಂತ ಅನ್ನಿಸ್ಲಿಲ್ಲ, ಪರವಾಗಿಲ್ಲ. ನಾನೊಂಥರ ಹಳೇ ಕಾಲಕ್ಕೆ ಹೋಗಿ ಬಂದಂಗೆ ಅನ್ನಿಸ್ತು. ನೀವು ಯಾರೆಲ್ಲ ಈ ಥರ ಕ್ಯಾಂಡಿನ ತಿಂದಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಂಗೆ 10 ರೂಪಾಯಿ ಕೇಳಿ ಆಶ್ಚರ್ಯ ಆಗ್ಬಿಡ್ತು. ನಾನೊಂದು 5 ರೂಪಾಯಿ ಇಲ್ಲ 6-7 ರೂಪಾಯಿ ಇರ್ಬೋದು ಅಂದ್ಕೊಂಡಿದ್ದೆ, 10 ರೂಪಾಯಿ ಇತ್ತು ಅಂತ ಆಗಿದೆ ಅಂತ ಹೇಳಿದ್ರು. ನಮ್ಮ ಹಳ್ಳೀಲಿ ಸಂಜೆ ಟೈಮು ಇದೆಲ್ಲ ಒಂಥರ ನೋಡೋಕ್ಕೆ ಚೆನ್ನಾಗಂತ ಅನಿಸುತ್ತೆ. ಅಮ್ಮ ಹೋಗಿ ಗದ್ದೆಲಿ ಎಮ್ಮೆನ ಕಟ್ಟಿ ಬಂದಿದ್ದರು. ಈಗ ಗದ್ದೆಯಿಂದ ಹೊಡ್ಕೊಂಡು ಬಂದರು. ಹಾಗೆ ಮಿಂಟು ನಮ್ಮನೇಲೇ ಇದ್ಲು, ನಾನು ಅವಳು ಸೇರಿ ಟೀನ ಕುಡಿತಾ ಇದ್ದೀವಿ. ಬಂದಿದ್ಲಲ್ಲ ಸುಮಾರು ಹೊತ್ತು ಇಲ್ಲೇ ಮಾತಾಡಿ ಮಾತಾಡಿ ಹೋದ್ಲು.
ಊರಿಗೆ ಬಂದಂಗೆ
ಹಾಗೇನೆ ಯಾರಾದರೂ ಒಬ್ಬರು ಬಂದರೆ ನಾವೆಲ್ಲ ಹೋಗಿ ಒಂದೇ ಕಡೆ ಸೇರ್ಕೊಂಡ್ಬಿಡ್ತೀವಿ, ಅದೊಂಥರ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೀ ಕೂಡ ನಡೀತಾ ಇದೆ. ಊರಲ್ಲಿದ್ದಾಗ ನಾನು ಕುಡಿಯಲ್ಲ, ಇಲ್ಲಿ ಬಂದಾಗ ಅಮ್ಮ ಮಾಡಿಕೊಡ್ತಾರಲ್ಲ ಹಾಗಾಗಿ ಕುಡಿತೀನಿ. ಮತ್ತು ನಮ್ಮ ಅಮ್ಮನ ಟೀ ಕುಡಿಯೋಕ್ಕೆ ಅಂತಲೇ ಆ ಮಿಂಟು ಬರ್ತಾಳೆ. ಅವಳಿಗೆ ನಮ್ಮಮ್ಮ ಮಾಡಿರೋ ಟೀ ಅಂದರೆ ಇಷ್ಟ ಅಂತೆ. ನಮ್ಮ ಸೋನು ನಾವು ಅಮ್ಮ ಒಬ್ಬರೇ ಇದ್ದರೆ ಈ ಹಾಲಿಗೆಲ್ಲ ನಮ್ಮನೆ ಕಟ್ಟೆನೂ ಹತ್ತಲ್ಲ ಅಂತೆ. ನಮ್ಮಮ್ಮ ಅದೇ ಅಂತಿರ್ತಾರೆ, ನೀವೇನಾದ್ರು ಬಂದ್ರಿ ಅಂದರೆ ನನ್ನ ಮಾತು ಯಾರ್ಯಾರೂ ಕೇಳಲ್ಲ ಅಂತ ಬೈತಿರ್ತಾರೆ. ಆಮೇಲೆ ನಾನೇ ಜೋರು ಮಾಡಿದೆ ಹೋಗಿ ಕುತ್ಕೊಂಡ. ಏನೋ ಒಂಥರ ನಾಯಿಗಳು ತೋರಿಸೋ ಪ್ರೀತಿ ಇರುತ್ತಲ್ವ, ಅದೇ ಒಂಥರ ಚಂದ. ಆಮೇಲೆ ಈಗ ಅಡಿಕೆ ಸುಲಿಯ ಕೂಡ ಬರ್ತೀನಿ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ ನೋಡಿ. ನಾವೆಲ್ಲ ಕುತ್ಕೊಂಡು ಅಲ್ಲಿ ಮೀಟಿಂಗ್ ಮಾಡ್ತಾ ಇದ್ವಿ. ಸಂಜೆ ಒಂದು ಸ್ವಲ್ಪ ಬಂದು ಸುಲಿದು ಹಾಗೆ ಹೋದರು. ಶ್ರೇಯು ಊರಿಂದ ಬಂದಾಗಿಂದ ಸ್ನಾನನೇ ಮಾಡಿರಲಿಲ್ಲ, ಹಾಗಾಗಿ ಬೆಂಕಿ ಹಾಕ್ತಾ ಇದ್ದೀನಿ ಈಗ.
ಮಧ್ಯಾಹ್ನ 3 ಗಂಟೆ ಕುತ್ಕೊಂಡರೆ ನಾವು ಮಾತಾಡೋಕ್ಕಲ್ಲ, ನಾನು ಮಿಂಟು. ಮಧ್ಯಾಹ್ನ 3 ಗಂಟೆಗೆ ನಾನು ತಂಗಿ ಎಲ್ಲ ಕುತ್ಕೊಂಡು ಮಾತಾಡೋರು. 7:45ಗೆ ಅವರು ಈಗ ಹೋದರು. ಚಿಕ್ಕಮ್ಮ ವಾಕ್ ಹೋಗಿದ್ರು, ಅವರು ಬಂದರು. ಮತ್ತು ಅವ್ರನ್ನ ಕಳ್ಸೋಕ್ಕೆ ಅಂತ ನಾನು ಹಳೆ ಮನೆಗೆ ಹೋಗಿ ಒಂದು ಅಡಿಕೆ ಎಲೆ ಹಾಕ್ಕೊಂಡು ಈಗ ಮನೆಗೆ ಬಂದು ಶ್ರೇಯ್ ಸ್ನಾನಕ್ಕೆ ಈಗ 8 ಗಂಟೆಗೆ ಬೆಂಕಿ ಹಾಕ್ತಾಯಿದ್ದೀನಿ. ಇಲ್ಲಿ ಏನಂದರೆ ಕರೆಂಟೇ ಇರಲ್ಲ ಅಂತಾರೆ, ಬರೀ ಬರೋದು ಹೋಗೋದು. ನಮಗೆ UPS ಇರೋದಕ್ಕೆ ಗೊತ್ತಾಗ್ತಿಲ್ಲ. ಅಂತ ಮಿಕ್ಸಿ ಹಾಕೋದಿದೆಯಾ?
ಇಲ್ಲಪ್ಪ, ಮಿಕ್ಸಿ ಅಂತ ಹಾಕ್ಲೆ.
ಅಮ್ಮ ಹೋಗಿ ಅಮ್ಮ ಕರ್ಕೊಂಡು ಬಂದರು. ದೋಸೆ ಹಿಟ್ಟಿದೆ, ಚಟ್ನಿ ಇದೆ, ಸಾಂಬಾರಿದೆ. ಶ್ರೇಯು ದೋಸೆ ಸಾಂಬಾರು ತಿಂತಾರೇನಾ? ಆಂಟಿ ನಂಗೆ ರೊಟ್ಟಿ ತಿನ್ನೋ ಅಂದ್ರೆ ಬೇಡ ಅಂದೆ. ಕಬ್ಬಿನ ಹಾಲು ತಗೊಂಡಿದ್ರಂತವರು, ಮಾರಕ್ಕೆ ಬಂದಿದ್ರು. 1 ಲೀಟ್ರಿಗೆ 60 ರೂಪಾಯಿ ಅಂತೆ. ಕಬ್ಬಿನ ಹಾಲು ಕುಡಿ ಅಂದರು. ನಂಗೆ ಏನು ಬೇಡ ಅಂತ ತಣ್ಣಗೆ ಒಂದು ಲೋಟ ನೀರು ಕುಡಿದು ಬಂದೆ. 3 ಗಂಟೆಗೆ ಎಡಿಟಿಂಗಿಗೆ ಅಂತ ಎಲ್ಲ ಹಾಕ್ಕೊಂಡು ಅಲ್ಲಿ ಕುತ್ಕೊಂಡವಳು. ಅವ್ರು ಬಂದರು, ಐಸ್ ಕ್ರೀಮ್ ತಿಂದ್ವಿ, ಐಸ್ ಕ್ಯಾಂಡಿ ತಿಂದ್ವಿ. ಹಂಗೆ ಅವ್ರು ಹೋದರು. ಇನ್ನೊಂದು ಎಮ್ಮೆ ಕೊಡುತ್ತಾ?
ಹಾಂ, ಅದು ಒಂದು ಚೂರು ಕೊಡ್ತತೆ.
ಎರಡು ಎಮ್ಮೆ ಕೊಡ್ತಾವ? ಯಾಕೋ
ಹಿಡ್ಕೊ ಇವತ್ತು ಹಿಡ್ಕೊಬಿಟ್ಟೈತೆ ಕಾಲು.
ಅಮ್ಮಗೆ ಕೆಲಸ ಜಾಸ್ತಿ ಆಗೈತಲ್ಲ, ಒಂದು ಕಾಲು ಹಿಡ್ಕೊಂಬಿಟ್ಟಿದೆ ಅಂತೆ. ನಮಗೆಲ್ಲ ಕೆಲಸ ಜಾಸ್ತಿ ಮಾಡಿದ್ರೆ ಒಂದೇ ಒಂದು ಪ್ರಾಬ್ಲಮ್ ಏನಂದರೆ ಕಾಲು ನೋವು ಬರೋದು. ಅವರಿಗೂ ಅಷ್ಟೇ, ಅವ್ರು ಆಗಿದ್ದಕ್ಕೆ ಕೆಲಸ ಮಾಡ್ತಾರಪ್ಪ, ಅದು ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅಡಿಕೆ ಸುಲಿತಾ ಕುತ್ಕೊಂಡಿದ್ರು ಇಷ್ಟೋ ತನಕ. ಅವರೆಲ್ಲರೂ ಇದ್ರಲ್ಲ, ನಾವೆಲ್ಲ ಮಾತಾಡ್ತಾಯಿದ್ವಿ, ಅವ್ರು ಸುಲಿತಾ ಕುತ್ಕೊಂಡಿದ್ರು. ನಾನು ಅಡಿಕೆ ಸುಲಿದ ಎಷ್ಟೋ ದಿನ ಆಗುತ್ತೆ, ಇವತ್ತು ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ದೀವಿ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಅದೇ ಕರೆಂಟ್ ಬಂದರೆ ಫಸ್ಟು ಪಂಪ್ ಆನ್ ಮಾಡು ಅಂತ ಹೇಳಿದ್ರು. ನಾನು ಬೆಂಕಿ ಹಾಕ್ಕೊಂಡು ನೋಡ್ತಾಯಿದ್ದೆ.
ಅಮ್ಮ ಕೆಲಸದವಳು ಬರ್ತಾಳೆ ಅಂತ ಹೇಳ್ಬಿಟ್ಟು ದೋಸೆನ ಜಾಸ್ತಿ ಹಾಕಿದ್ರು. ಹಾಗಾಗಿ ಕೆಲಸದವ್ರು ಬಂದಿರಲಿಲ್ಲ. ದೋಸೆ ಹಿಟ್ಟೇ ಇತ್ತು, ಅದನ್ನೇ ನಾವೀಗ ದೋಸೆ ಹೊಯ್ಕೊತಾ ಇದ್ದೀವಿ. ಅಮ್ಮ ಹೋಗಿ ಹಾಲು ಕರ್ಕೊಂಡು ಬಂದರು. ಏನಾಯಿತು ಅಂದರೆ, ನಾವು ಮಾತಾಡ್ತಾ ಇದ್ವಲ್ಲ, ಚಿಕ್ಕಮ್ಮ ವಾಕ್ ಹೋಗಿದ್ರು. ಆಮೇಲೆ ಅವರೂ ಕೂಡ ಕರೆದ್ವಿ, ಅವರು ಕುತ್ಕೊಂಡು ಸುಮಾರು ಹೊತ್ತು ಮಾತಾಡಿ ಮಾತಾಡಿ ಹೋದ್ವಿ. ತುಂಬ ಒಳ್ಳೆ ಟೈಮ್ ಪಾಸ್ ಕೂಡ ಆಯಿತು. ಅವ್ರನ್ನ ಬಿಡೋದಕ್ಕೆ ನಾನು ಹಳೆ ಮನೆಗೆ ಕೂಡ ಹೋಗಿದ್ದೆ. ನಾನು ಆಗಲೇ ಹೇಳಬೇಕಿತ್ತು, ಮರೆತು ಬಿಟ್ಟೆ. ಅಮ್ಮನ ದೋಸೆ ಹಂಚು ಹಾಳಾಗಿದೆಯಂತೆ, ಹಾಗಾಗಿ ಒಂದು ದೋಸೆ ಹಂಚು ಬೇಕು ಅಂತ ಹೇಳಿದರು. ನಾನು ಈ ಸಲ ಮರೆತು ಬಂದೆ. ನಮ್ಮ ಮನೆಯವರಿಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅದಕ್ಕೆ ದೋಸೆ ಕೂಡ ಚೆನ್ನಾಗಿ ಹೇಳ್ತಾ ಇಲ್ಲ. ನಾನು ದೋಸೆ ಮತ್ತು ಸಾಂಬಾರನ್ನ ಶ್ರೇಯುಗೆ ಹಾಕ್ಕೊಟ್ಟೆ, ಅವನು ತಿಂದ. ಅಡಿಕೆ ಸುಲಿಯೋರಿಗೆ ಅಮ್ಮ ಟೀ ಮಾಡಿ ಕೊಟ್ಟರು. ನನಗೆ ಟೀ ಬೇಕಾ ಅಂದರು, ಬೇಡ, ನಾನು ಯಾಕಂದರೆ ಕೆಲಸದವ್ರ ಜೊತೆ ಟೀ ಕುಡಿಯೋದು ಸ್ವಲ್ಪ ಜಾಸ್ತಿ, ಹಾಗಾಗಿ ಬೇಡ, ನಾನು ಹಾಲು ಕುಡಿತೀನಿ ಅಂತ ನಾನು ಬರೀ ಹಾಲನ್ನು ಕುಡಿತೀನಿ. ಹಾಗೆಯೇ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ.
Good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆ ನಿಮ್ಮನ್ನ welcome ಮಾಡಿಲ್ಲ, ಹಾಗಾಗಿ ಬೆಳಗ್ಗೆ 6 ಗಂಟೆಗೆ 5:45ಕ್ಕೆ ಎಚ್ಚರ ಆಯಿತು. ಅಮ್ಮನ ಫ್ಯಾನು ಹಾಳಾಗಿದೆ, ಸೀಲಿಂಗ್ ಫ್ಯಾನು ಅದೇನೋ ಕಂಟ್ರೋಲ್ ಮಾಡೋದಿರುತ್ತಲ್ವ, ಅದೇನೋ ಹಾಳಾಗಿದೆ. ಅದು ಫುಲ್ ಫಾಸ್ಟಾಗಿ ತಿರುಗುತ್ತೆ, ಹೆದರಿಕೆ ಆಗುತ್ತೆ. ನಮ್ಮದು ಒಂದು ಹಳೇ ಫ್ಯಾನ್ ಇತ್ತು, ನಮ್ಮ ಹಳೆ ಮನೇಲಿ ನಮಗೆ ಇಷ್ಟದಲ್ಲಿ ಕೊಟ್ಟಿದ್ದು. ಅದೇನಾಗಿದೆ, ಕುತ್ತಿಗೆ ಮುರಿದೋಗ್ಬಿಟ್ಟಿದೆ, ಹಿಂಗಾಗಿದೆ. ಹಾಗಾಗಿ ಅಮ್ಮ ತೆಗೆದು ಅದನ್ನು ಹೊರಗಿಟ್ಟಿದ್ದಾರೆ. ಆದರೆ ನಾನು ಅಂದೆ ಅಮ್ಮಂಗೆ, ಅದನ್ನು ಯಾರಿಗೂ ಕೊಡೋದಿಲ್ಲ ಅಮ್ಮ, ನೀನು ಕೊಡಬೇಡ ಅದನ್ನು, ನಾನೇ ಒಯ್ತೀನಿ ಊರಿಗೆ ಅಂತ. ಸುಮ್ಮನೆ ಅದು ಹಳೇದಲ್ವಾ, ಒಂದು ಮನೇಲಿ ಇರಲಿ ಅಂತ ಹೇಳಿ. ಹಾಗಾಗಿ ನಾನೇನು ಮಾಡಿದೆ ಅಂದರೆ, ಕಿಟಕಿ ಬಾಗಿಲೆಲ್ಲ ಕಿಟಕಿ ತೆಗೆದು ಮಕ್ಕಂಡ್ವಿ. ಏನು ಚೆನ್ನಾಗಿ ಮಲಗಿದ್ವಿ ಗೊತ್ತಾ, ಒಳ್ಳೆ ಎ ಸಿಲಿ ಮಲಗಿದ್ವೇನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಏನದು ಸಸ್ತಾ ಎ ಸಿಲಿ ಮಲಗಿದ್ವಿ ಇವತ್ತು. ಚೆನ್ನಾಗಿ ನಿದ್ದೆ ಮಾಡಿದೆ ನಾನು. ನಂಗೆ ಫಸ್ಟೇ ಬಂದಾಗ ನಿದ್ದೆ ಚೆನ್ನಾಗಿ ಬರೋದಿಲ್ಲ, ಇವತ್ತು ಚೆನ್ನಾಗಿ ನಿದ್ದೆ ಬಂತು, ನಿದ್ದೆ ಚೆನ್ನಾಗಾಯಿತು.
ನಿನ್ನೆ ಅಡಿಕೆ ಎಲ್ಲ ಸುಲಿದು ಹೋಗಿದ್ರಲ್ವ, ಈಗ ಅಡಿಕೆ ಸಿಪ್ಪೆನ ತೆಗೆದು ಹಾಕಬೇಕಾಗುತ್ತೆ. ಇದು ಬೆಳಗ್ಗೆ ಎದ್ದ ತಕ್ಷಣ ಅಮ್ಮ ಕೆಳಗಡೆ ನೀರನ್ನ ನೋಡಿ, ಅಂದರೆ ತೋಟಕ್ಕೆ ನೀರು ಬೀಳುತ್ತಾ ಇಲ್ವೋ ನೋಡಿಬಿಟ್ಟು ಆಮೇಲೆ ಬಂದು ಇದನ್ನು ತೆಗಿತಾರೆ. ನಾನು ಈ ಕೆಲಸ ಮಾಡ್ತೀನಿ. ನನಗೆ ಹೊರಗಡೆ ಕೆಲಸ ಮಾಡೋಕ್ಕೆ ಇಷ್ಟ ಆಗುತ್ತೆ, ಒಳಗಡೆ ಕೆಲಸನ ಮಾಡೋಕ್ಕೆ ಹೋಗೋದೇ ಇಲ್ಲ. ಹಾಗಾಗಿ ಅಡಿಕೆ ಸಿಪ್ಪೆನ ನಾನು ತುಂಬ್ತಾ ಇದ್ದೀನಿ. ಅದರಲ್ಲಿ ಅಡಿಕೆನ ನೋಡಬೇಕು ಒಂದು ಸಲ. ಅಮ್ಮ ನೋಡೋದೇನು ಬೇಡ, ನೀನು ಅಡಿಕೆ ಸಿಪ್ಪೆ ತುಂಬ್ತಾ ಹೋಗು, ಅಡಿಕೆ ಏನಾದರೂ ಇದ್ದರೆ ಕೆಳಗಡೆ ಬಂದು ನಿಂತಿರುತ್ತೆ, ಆಮೇಲೆ ನೀನು ತುಂಬೋದು ಅಂತ ಹೇಳ್ತಾಯಿದ್ರು. ಮುಂಚೆ ಎಲ್ಲ ಇದನ್ನು ಕೆಲಸದವರು ಬಂದು ಮಾಡ್ತಾಯಿದ್ರು, ಇವಾಗ ಕೆಲಸದವ್ರು ಯಾರೂ ಬರೋದಿಲ್ಲ, ನಾವೇ ಒಂಥರ ಕೆಲಸದವ್ರ ಥರ ಆಗಿಬಿಟ್ಟಿದ್ದೀವಿ. ಆದರೆ ಒಂಥರ ಚೆನ್ನಾಗಿ ಅದು ಅವ್ರನ್ನ ಕಾಯೋದಕ್ಕಿಂತನೂ ನಮ್ಮ ನಮ್ಮ ಕೆಲಸನ ನಾವು ಮಾಡ್ಕೊಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅನಿಸುತ್ತೆ. ಅವ್ರು ಬರ್ತಾರೆ ಬರ್ತಾರೆ ಅಂತ ಈ ಕೆಲಸ ಎಲ್ಲ ಬಿಟ್ಕೊಂಡು ಕುತ್ಕೊಂಡ್ರೆ ನಡೆಯೋದಿಲ್ಲ. ಹಾಗಾಗಿ ನಮ್ಮ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ನಾನು ಬಂದಾಗ ಇಲ್ಲಿ ಯಾರನ್ನೂ ಕಾಯೋದಿಲ್ಲ, ನನ್ನ ಪಾಡಿಗೆ ನಾನು ನನ್ನ ಕೆಲಸಗಳನ್ನ ಮಾಡ್ತಾ ಹೋಗ್ತೀನಿ. ಅಮ್ಮ ಒಳಗಡೆ ಕೆಲಸ ಮಾಡ್ತಾರೆ, ನಾನು ಕೆಲಸದವ್ರು ಮಾಡೋ ಕೆಲಸಗಳನ್ನೆಲ್ಲ ನಾನು ಮಾಡಿಬಿಡ್ತೀನಿ. ಅಡಿಕೆ ಸಿಪ್ಪೆ ತುಂಬಿ ಅಲ್ಲೆಲ್ಲ ಕ್ಲೀನ್ ಮಾಡಿ ಒಳಗಡೆ ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಹೊರಗೆ ಬಂದ ನಂತರ ನನ್ನ ಕೆಲಸ ಏನಪ್ಪ ಅಂದರೆ ಬಚ್ಚಲಿಗೆ ಬೆಂಕಿ ಹಾಕೋದು.
ಊರಿಗೆ ಬಂದ ತಕ್ಷಣ ನಾವು ನಮ್ಮ ಡ್ಯೂಟಿಗೆ ಜಾಯ್ನ್ ಆಗ್ತಾ ಇದ್ದೀವಿ. ಗೇರು ಬೀಜ ಹಾಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಇಷ್ಟೊಳಗೆ ಹೋಗಬೇಕಾಗಿತ್ತು. ಅಲ್ಲಿ ಅಡಿಕೆ ಸಿಪ್ಪೆ ತುಂಬಿದೆ, ಕಸ ಹೊಡೆದು ಬಾಗಿಲು ನೀರು ಹಾಕಿದೆ. ಹಾಗೆ ಅಮ್ಮ ಪಂಪ್ ಆನ್ ಮಾಡಿ ಗಿಡಕ್ಕೆ ನೀರು ಬಿಟ್ಟರು. ಅವ್ರ ಹತ್ರ ಒಂದು ಸ್ವಲ್ಪ ಹೊತ್ತು ಟೀ ಕುಡಿತಾ ಮಾತಾಡ್ತಾ ಕೂತ್ಕೊಂಡೆ. ಹಾಗಾಗಿ ಟೈಮು ಹೋಗಿದ್ದೇ ಗೊತ್ತಾಗಲಿಲ್ಲ, ಟೈಮ್ ಆಗೋಯ್ತು, 7:45 ಆಗೋಯ್ತು. ಈ ಬಿಸಿಲು ಏರ್ದಂಗೂ ಗೇರು ಬೀಜ ಆರ್ಸೋಕ್ಕಾಗೋದಿಲ್ಲ, ಹಾಗಾಗಿ ಬೇಗ ಹೋಗೋಣ ಅಂತ. ಮತ್ತು ಇವತ್ತು ಯೂನಿಫಾರ್ಮ್ ಕೂಡ ಚೇಂಜ್ ಮಾಡಲಿಲ್ಲ, ಇದ್ರ ಮೇಲೆ ಒಂದು ಶರ್ಟ್ ಹಾಕ್ಕೊಂಡು ಎಲ್ಲ ಹೋಗ್ತಿದ್ದೆ. ಇವತ್ತು ನೋಡೋಣ, ಫಸ್ಟ್ ಡೇ ಅಲ್ಲ, ಫಸ್ಟ್ ಡೇ ಎಕ್ಸ್ಪೀರಿಯನ್ಸ್ ಹೇಗಿದೆ ನನ್ನ ಡ್ಯೂಟಿದು ಅಂತ ಹೋಗ್ತಾ ಇದ್ದೀನಿ. ನಿನ್ನೆ ಸಂಜೆ ಹೋಗೋಣ ಅಂದ್ಕೊಂಡೆ, ಸಂಜೆ ಹೋಗೋಕ್ಕಾಗಲಿಲ್ಲ. ಅಂದರೆ ಹೆಚ್ಚಿಗೆ ಮರ ಏನೂ ಬಂದಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ತುಂಬ ಬಂದಾಗ ಸುಮಾನ್ ಕರೆಯೋಣ ಅಂತ ಇದ್ದೀನಿ.
ಏನಪ್ಪ ಊರಿಗೆ ಬಂದು ಏನು ಡ್ಯೂಟಿ ಡ್ಯೂಟಿ ಅಂತ ಇದ್ದೀನಿ ಅಂತ ನೀವು ಅನ್ಕೋಬೋದು. ಏನು ಡ್ಯೂಟಿ ಅಂದರೆ ಇದೇ ನನ್ನ ಡ್ಯೂಟಿ. ಹೋದ ವರ್ಷದ ವೀಡಿಯೋಗಳನ್ನೆಲ್ಲ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ. ಗೇರು ಬೀಜ ಆರಿಸೋದು ಡ್ಯೂಟಿ ನಂದು. ಯಾವಾಗಲೂ ಅಷ್ಟೇ, ರಜಕ್ಕೆ ನಾನು ಬರೋದೇ ಊರಲ್ಲಿ ಆರಾಮಾಗಿ ಇರೋದಕ್ಕೆ ಅಲ್ಲ, ಈ ಕೆಲಸನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಈ ಸಲನೂ ಅಷ್ಟೇ, ನಾನು ಅದಕ್ಕೇ ಸ್ವಲ್ಪ ಊರಿಗೆ ಬೇಗ ಬರೋದು. ಅಮ್ಮಂಗೆ ಅಡಿಕೆ ಸುಲಿಸ್ತಾಯಿದ್ರು, ತುಂಬಾ ಕೆಲಸ ಇತ್ತು. ಅವ್ರು ಬೇಗ ಬಾ ಬೇಗ ಬಾ ಅಂತ ಹೇಳ್ತಾಯಿದ್ರು. ಯಾಕಂದರೆ ನಂಗೆ ಹೋಗೋದಕ್ಕಾಗಲ್ಲ, ಆಮೇಲೆ ಇಲ್ಲೆಲ್ಲ ಜನ ಕದೀತಾರೆ. ಈ ಗೇರು ಬೀಜ ಆರಿಸೋ ಕೆಲಸ ಮಾತ್ರ ನಾನು ಅಮ್ಮ ಖುದ್ದಾಗಿ ಹೋಗ್ತೀವಿ. ತುಂಬ ಬಿದ್ದಾಗ ಜನರನ್ನ ಕರ್ಕೊಂಡು ಕೂಡ ಆರಿಸೋದು ಕೂಡ ಉಂಟು. ಇವಾಗ ಫಸ್ಟು ಅಮ್ಮ ಹೋಗಿ ಒಂದು ಸ್ವಲ್ಪ ಆರಿಸ್ಕೊಂಡು ಬಂದಿದ್ದರು. ಅವರಿಗೆ ಅಡಿಕೆ ಸುಲಿಸ್ತಾ ಇದ್ರಲ್ವ, ಹಾಗಾಗಿ ಅವ್ರಿಗೆ ಹೋಗೋದಕ್ಕೇ ಆಗಿರಲಿಲ್ಲ. ಅದಕ್ಕೆ ಸ್ವಲ್ಪ ಬೇಗ ಬಾ ಬೇಗ ಬಾ, ನಂಗೆ ಆಗ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಆದರೂ ನಾನು ಬಂದಿದ್ದು ಸ್ವಲ್ಪ ಲೇಟೇ ಆಯಿತು. ಆದರೆ ಈ ವರ್ಷ ತುಂಬ ಫಸಲು ಕಮ್ಮಿ ಇದೆ ಅಂತ ಅನ್ನಿಸ್ತಾ ಇತ್ತು. ಇವಾಗಿನೂ ತೆನೆ ಎಲ್ಲ ಬರ್ತಾಯಿದೆ, ನೋಡೋಣ ಎಷ್ಟೆಷ್ಟು ಸಿಗುತ್ತೆ ಅಂತ.
ತುಂಬ ಬಂದಿದೆ ಪಾಪ ಅಮ್ಮ ಮೇಲ್ ತನಕ ಬಂದೇ ಇಲ್ಲ, ಕೆಳಗಷ್ಟೇ ಬಂದು ಆರ್ಸ್ಕೊಂಡು ಹೋಗಿದ್ದಾರೆ. ನಾನು ಫುಲ್ ಎಂಡಿಗೆ ಬಂದು ನೋಡೋಣ ಅಂತ ಬಂದೆ. ಈ ಸಲ ಚೆನ್ನಾಗಿ ಸವರಿದ್ದಾರೆ, ಅಂದರೆ ಬರೀ ಮರದ ಬುಡಕ್ಕೆ ಮಾತ್ರ ಸವರಿದ್ದಾರೆ. ಮುಂಚೆ ಎಲ್ಲ ನಾಟಕ ಕೊಯ್ತಾಯಿದ್ರು ಗೊತ್ತಾ, ಮನೆ ಕಟ್ಟೋದಕ್ಕೆ ಅಂತೇಳಿ. ಇದೆಲ್ಲ ನಮ್ಮ ಮನೆ ಕಟ್ಟಬೇಕಿದ್ರೆ ತೆಗ್ದಿದ್ದು ಅನ್ಸುತ್ತೆ. ಇದಕ್ಕೆ ದಡೆಗುದ್ದು ಅಂತ ಹೇಳ್ತಾರೆ. ಮರನ ಇದ್ರ ಒಳಗಡೆ ಹಾಕ್ಕೊಂಡು ಮರನ ಕೊಯ್ಯೋದು. ಅವಾಗೆಲ್ಲ ಇಲ್ಲಿ ಮರಗಳಿರ್ತಾ ಇತ್ತಲ್ವ, ಇದರಲ್ಲೇ ಕೊಯ್ಯೋದು. ನಮ್ಮ ಇದರಲ್ಲಿ ಏನಂದರೆ ನಾವೆಲ್ಲ ಅವಾಗ ಇಲ್ಲಿ ಯಾರೂ ಬರ್ತಿರಲಿಲ್ಲ. ಹಾಗಾಗಿ ನಮ್ಮ ಇದರಲ್ಲಿ ಸುಮಾರು ದಡೆಗುದ್ದಿದ್ದಾವೆ. ಇಲ್ಲಿ ಇಲ್ಲೊಂದಿದೆ, ಅಲ್ಲೊಂದಿದೆ, ಒಂದು 5-6 ಇದ್ದಾವೆ. ಅಂದರೆ ನಾವು ಕೊಯ್ದಿದ್ದಲ್ಲ ಇದು, ಇದು ಯಾರೋ ಬೇರೆಯವ್ರು ಕೊಯ್ದಿದ್ದು. ನಮ್ಮಲ್ಲಿ ಇಷ್ಟು ಮೇಲ್ ತನಕ ಅವಾಗ ಬರ್ತಿರಲಿಲ್ಲ. ಇದರಲ್ಲೇ ಮರ ಇರ್ತಿತ್ತಲ್ಲ, ಕಾಡು ಮರನೇ ಕೊಯ್ದು. ಅವಾಗೆಲ್ಲ ಮರಕ್ಕೇನು ಬರಗಾಲ ಇರಲಿಲ್ಲ. ಇವಾಗೆಲ್ಲ ಆದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರು ನಮ್ಮನ್ನು ಜೈಲಿಗೆ ಹಾಕ್ತಾರೆ. ಸುಮಾರು ಬಂದಿದೆ. ನಾನು ಈ ಸಲ ಅಮ್ಮ ಬರೋದಿಲ್ಲೇನ, ಹೆಚ್ಚಿಗೆ ಬಂದಿಲ್ಲೇನ ಕಣೆ, ಬಂದಿಲ್ಲೇನ ಕಣೆ ಅಂತ ಹೆದರಿಸ್ತಾ ಇದ್ರು ನನಗೆ. ನನಗೂ ಅದಕ್ಕೆ ಗೇರ್ ಮರ ಆರ್ಸೋಕ್ಕೆ ಬೇಜಾರಾಗ್ತಾಯಿತ್ತು. ಇದರಿಂದ ಏನು ಲಾಭ ಇಲ್ಲ ಅಂದರೆ ನಾನು ಯಾಕೆ ಬರಲಿ ಅಂತ ಸುಮಂಗೆ ಫೋನ್ ಮಾಡಿದ್ದೆ. ಅಕ್ಕ ಬ್ಯುಸಿ ಇದ್ದೀನಿ, ಒಂದು ವಾರ ಬಿಟ್ಟು ಬರ್ತೀನಿ ಅಂದ್ಲು. ಇಲ್ಲ ಇಲ್ಲ, 2 ದಿನ ಬಿಟ್ಟು ಖಂಡಿತ ಒಂದು ಆಳು ಬಂದು ಆರಿಸ್ಕೊಟ್ಟು ಹೋಗು ಅಂತ ಹೇಳಿದ್ದೀನಿ.
ನೀವು ನೋಡ್ತಾ ಇದ್ದೀರಲ್ವ, ನಿಮಗೆ ಇಲ್ಲೆಲ್ಲ ಬಯಲು ಥರ ಅನ್ನಿಸ್ತಾ ಇದೆ. ಆದರೆ ಸುತ್ತಮುತ್ತ ನಿಂತ್ಕೊಂಡು ಆರಿಸೋದಕ್ಕೆ ಹೆದರಿಕೆ ಆಗುತ್ತೆ ನನಗೆ. ಇಲ್ಲಿ ಒಂಥರ ಆರಿಸಿ ಆರಿಸಿ ಅಭ್ಯಾಸ ಆಗಿರೋದ್ರಿಂದ ನಾನು ಹೆದರೋದಿಲ್ಲ, ಒಬ್ಬಳೇ ಬರ್ತೀನಿ, ಆರಿಸ್ಕೊತೀನಿ, ಹೋಗ್ತೀನಿ. ಆದರೂ ಕೂಡ ಇವತ್ತು ಸ್ವಲ್ಪ ಭಯ ಆಗ್ತಾಯಿತ್ತು. ಮಂಗಗಳು ಜಗಳ ಮಾಡೋದು, ಆಮೇಲೆ ಏನೋ ಒಂದು ಹಕ್ಕಿ ಕೂಗ್ತಾ ಇತ್ತು, ಆವಾಗ ಸ್ವಲ್ಪ ಹೆದರಿಕೆ ಥರ ಅನ್ನಿಸ್ತಾ ಇತ್ತು. ಆಮೇಲೆ ಈ ಮರಗಳ ಸುತ್ತ ಮಾತ್ರ ಕ್ಲೀನ್ ಮಾಡ್ಸಿರೋದ್ರಿಂದ ಕೂಳೆಗಳು ಜಾಸ್ತಿ ಇತ್ತು. ಅಂದರೆ ಮರ ಸಣ್ಣ ಸಣ್ಣ ಗಿಡದ ಬುಡ ಇರುತ್ತಲ್ಲ, ಅದಕ್ಕೆ ನಾವು ಕೂಳೆ ಅಂತ ಹೇಳ್ತೀವಿ. ಅದು ಕಾಲಿಗೆ ತಾಗಿ ತಾಗಿ 2-3 ಸಲ ಬೀಳೋಕ್ಕಾಗ್ಬಿಟ್ಟಿದ್ದೆ ನಾನು. ಮತ್ತು ಅದು ನಾವು ಚಪ್ಪಲ್ ಹಾಕ್ಕೊಂಡು ಹೋಗ್ತೀವಿ ಗೊತ್ತಾ, ಚಪ್ಪಲ್ ಒಳಗಿಂದನೂ ಬಂದು ಕೆಲವೊಂದು ಸಲ ಗಾಯ ಆಗಿದ್ದು ಉಂಟು. ನೋಡಿ,
ಆರಿಸಿ ಆಯಿತು, ಒಂದು ಬಕೆಟ್ ಫುಲ್ ಆರಿಸ್ಕೊಂಡು ಹೊರಟೆ. ಏನಂದರೆ ಇದು ಮೇಲ್ಗಡೆ ಮರದಲ್ಲಿ ಏನಾಗಿದೆ ಅಂದರೆ ಪೂರ್ತಿ ಹಣ್ಣಾಗಿ ಆಗೋಗಿದೆ. ಮಂಗ ಎಲ್ಲ ಇದೆ, ಈ ಥರ ಮಾಡಿ ಇಟ್ಟಿದ್ದಾವೆ. ಇದನ್ನು ಹಾಗೆ ಸ್ವಲ್ಪ ಮನೆಗೆ ಹೋಗಿ ಹಾಗೆ ತಿಪ್ಪಳಿಸ್ಕೊತೀನಿ. ಕೆಲವೊಂದೆಲ್ಲ ಹಾಕಿದೆ. ಈಗ ಲಾಸ್ಟ್ ಮರದಲ್ಲಿ ಇದು ಎರಡೇ ಮರದಲ್ಲೇ ನನಗೆ ಒಂದು ಬಕೆಟ್ ಸಿಕ್ತು. ಅಮ್ಮ ಮೇಲೆ ಹೋಗಿಲ್ಲ, ಅವ್ರು ಇಲ್ಲೇ ಎಲ್ಲ ಆರಿಸಿದ್ದಾರೆ. ಅವರು ಒಂದು ಬುಟ್ಟಿಯಷ್ಟು ಆರಿಸಿದ್ದಾರೆ ಅಷ್ಟೇ. ಅವ್ರಿಗೆ ಈ ಕೆಲಸದಲ್ಲಿ ಎಲ್ಲಿ ಮೇಲೆ ಬರೋಕ್ಕಾಗತ್ತೆ ಪಾಪ, ಅದರಲ್ಲೂ ಬಂದು ಆರಿಸಿದ್ದಾರೆ. ಸಂಜೆ ಬರ್ತಿದ್ರಂತೆ ಅವರು, ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಬಂದು ಆರಿಸ್ಕೊಂಡು ಹೋಗ್ತಿದ್ದೆ ಅಂತಿದ್ರು. ಈಗ ನೋಡಿ ಹೆಂಗೆ ಬೆವರಿದ್ದೀನಿ ಅಂತ ಹೇಳಿ. ಜಿಮ್ಮಿಗೆ ಹೋಗೋದು ಬೇಡ, ಏನು ಬೇಡ, ಇದೇ <laughs> ಜಿಮ್ಮು ನಮಗೆ. ಯಪ್ಪ ಎಂಥ ಬಿಸಿಲಿದೆ ಗೊತ್ತಾ ಬೆಳಗ್ಗೆನೇ. ಮತ್ತು ಒಂದೇನೆಂದರೆ ಮಂಗ ಅಂದರೆ ಮಂಗ, ಎರಡು ಗಲಾಟೆ ಅಂದರೆ ಗಲಾಟೆ ಮಾಡ್ತವೆ, ಹೆದರಿಕೆ ಆಗೋಷ್ಟು ಗಲಾಟೆ ಮಾಡ್ತವೆ. ಆಮೇಲೆ ಅಂಥದ್ದು ಒಂದು ಗೂಕ್ ಅಂತ ಕೂಗುತ್ತೆ. ಅದು ಕೂಗಿದ ತಕ್ಷಣ ನಂಗೆ ಒಂದು ಸಲ ಫಸ್ಟಿನ ಸಲ ಭಯ ಆಯಿತು, ಆಮೇಲೆ ಅದು ಅಭ್ಯಾಸ ಆಯಿತು. ಇನ್ನೆರಡು ಒಂದಿನ, ಇವತ್ತೊಂದಿನ ನಾಳೆ ಒಂದಿನ ಆರಿಸಿದ್ರೆ ನಾನು ಇದಕ್ಕೆ ಹೊಂದ್ಕೊಬಿಡ್ತೀನಿ.
ಇದಿಷ್ಟು ಅಮ್ಮ ಆರಿಸ್ಕೊಂಡು ಬಂದು, ನಾವೇನು ಮಾಡ್ತೀವಿ ಅಂದರೆ ಆರಿಸ್ಕೊಂಡು ಬಂದ ತಕ್ಷಣ ಒಂದು ಸಲ ತೊಳೆದು ಒಂದು 2 ಬಿಸಿಲಿಗೆ ಹಾಕಿ ಆಮೇಲೆ ಚೀಲನ ತುಂಬ್ತೀವಿ. ಇದಿಷ್ಟು ಅಮ್ಮ ಮಾಡಿಟ್ಟಿದ್ರು, ಆದರೆ ಅವರು ಚೀಲಕ್ಕೆ ತುಂಬಿರಲಿಲ್ಲ. ಈಗ ನಾನು ತುಂಬ್ತಾ ಇದ್ದೀವಿ, ನಾನು ಮತ್ತು ಶ್ರೇಯುನ ಸ್ವಲ್ಪ ಹೆಲ್ಪಿಗೆ ಕರೆದೆ. ಇದಿಷ್ಟು ಅಮ್ಮ ಆರಿಸಿರೋದು. ಈಗ ನಾನು ಆರಿಸ್ಕೊಂಡು ಬಂದಿರೋದು ಕೂಡ ಒಂದು ಬುಟ್ಟಿಯಷ್ಟು ಆಗಿದೆ. ಕರೆಕ್ಟಾಗಿ ಒಂದು ಬಕೆಟ್ ಒಯ್ದಿದ್ದೆ, ಆ ಬಕೆಟ್ ತುಂಬ ಆರಿಸ್ಕೊಂಡು ಬಂದೆ. ಬಂದ ತಕ್ಷಣ ಅದನ್ನು ತೊಳೆದು ಆಮೇಲೆ ಬಿಸಿಲಿಗೆ ಹಾಕಿ ಆಮೇಲೆ ಮತ್ತೆ ಅದನ್ನು ಚೀಲಕ್ಕೆ ತುಂಬಬೇಕು. ನಂದು ಇವತ್ತಿನ ಟಾರ್ಗೆಟ್ ಮುಗೀತು. ಇನ್ನು ಹೋದರೆ ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬಿಸಿಲಲ್ಲಿ ಮಧ್ಯಾಹ್ನ ಹೋಗೋದಕ್ಕಾಗಲ್ಲ. ದೋಸೆ ಹಿಟ್ಟಿತ್ತಲ್ವ, ಹಾಗಾಗಿ ಅಮ್ಮ ಏನು ಮಾಡಿದ್ರು ಅಂದರೆ ಅದೇ ಹಿಟ್ಟನ್ನೇ ಹಾಕಿ ಶ್ರೇಯುಗೆ ಪಡ್ಡು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವನು ಕೂಡ ಪಡ್ಡಿಗೆ ತಿನ್ನೋದಕ್ಕೆ ಶುರು ಮಾಡಿದ್ದ. ಅವನದಾದ ನಂತರ ನನ್ನ ಬಾರಿ ಈಗ ನಾನು ಕೂಡ ಪಡ್ಡು, ಚಟ್ನಿ ಹಾಗೆ ಬೆಣ್ಣೆ ಹಾಕ್ಕೊಂಡು ಬೆಳಗಿನ ಬ್ರೇಕ್ಫಾಸ್ಟ್ ಇದೇನೆ ಇವತ್ತು. ಇದ್ರ ಜೊತೆಗೆ ಒಂದು ಸ್ಟ್ರಾಂಗ್ ಆಗಿರೋ ಕಾಫಿ. ಹಾಗೆಯೇ ನಾನು ಬಂದಾಗೆಲ್ಲ ನಮ್ಮ ಬಾವಿ ನೀರು ಕರಡ್ದಂಗೆ ಆಗ್ಬಿಟ್ಟಿದೆ. ಹಾಗಾಗಿ ಪಕ್ಕದ ಮನೆಗೆ ಹೋಗಿ ನೀರು ತರೋಣ ಅಂತ ನಾನು ಶ್ರೇಯುನ ಕರ್ಕೊಂಡು ಹೊರಟಿದ್ದೀನಿ. ಅವ್ನು ಬರಲ್ಲ ಬರಲ್ಲ ಅಂತಿದ್ದ, ನಾನು ಬಾ ಬಾ ಅಂತ ಕರ್ಕೊಂಡು ಹೊರಟಿದ್ದೀನಿ. ಹಾಗೆಯೇ ನೋಡಿ ಅವ್ರ ಮನೇಲಿ ಎಷ್ಟು ಚೆನ್ನಾಗಿ ಹಿಂದ್ಗಡೆ ಅಂಗಳನ ಬಳಿತಾರೆ, ಇಲ್ಲೇ ಅಡುಗೆ ಕೂಡ ಮಾಡ್ತಾರೆ. ಅವ್ರದ್ದು ಅಡುಗೆ ಆಗಿತ್ತು ಅನಿಸುತ್ತೆ. ಒಲೆನೆಲ್ಲ ಬಳಿದ್ಬಿಟ್ಟು ರಂಗೋಲಿ ಹಾಕಿ ನೋಡಿ ಅಡುಗೆ ಕೂಡ ಆಗಿದೆ. ನಾನು ಹಾಗೆ ಅಲ್ಲಿ ಬಂದಿದ್ದೆಲ್ಲ ಹಾಗೆ ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ. ಈಗ ನೀರು ಸೇಯಬೇಕು. ಹಾಗೆಯೇ ಅವ್ರ ಪಕ್ಕದ ಮನೇಲಿ ಕೂಡ ದಾಕ್ಷಾಯಣಿ ಅಂತ ಇದ್ದಾಳೆ, ಅವಳು ರೊಟ್ಟಿ ಮಾಡಿದ್ಲಂತೆ. ಅವಳು ಕೈ ರೊಟ್ಟಿ ತುಂಬ ಚೆನ್ನಾಗಿ ಮಾಡ್ತಾಳೆ. ನಾನು ಅವಳ ಹತ್ರ ಒಂದಿನ ಕೈ ರೊಟ್ಟಿ ಮಾಡಿ ವೀಡಿಯೋ ಮಾಡ್ಸೋಣ ಅಂತ ಇದ್ದೆ. ಅವಳು ಈಗ ಮಿಷನಲ್ಲಿ ರೊಟ್ಟಿ ಮಾಡ್ತಾಳಂತೆ. ತಿಂಡಿ ತಿಂತಾ ಇದ್ಲು ಅವಳು ಕೂಡ. ಹಾಗೆಯೇ ರೊಟ್ಟಿ ಮಾಡ್ತಾ ಇದ್ಲಲ್ಲ, ನಾನು ಒಂಚೂರೇ ವೀಡಿಯೋನ ಮಾಡಿಕೊಂಡೆ. ನಿಮಗೂ ಬೋರ್ ಆಗಬಾರ್ದಲ್ವ, ಹಳ್ಳಿ ಲೈಫ್ ಸ್ಟೈಲ್ ಹೇಗಿರುತ್ತೆ ಅನ್ನೋದನ್ನು ತೋರಿಸೋದಕ್ಕೆ ಮತ್ತು ಒಂದು ಮೆಮೊರಿಯಾಗಿ ಕೂಡ ಇರುತ್ತೆ ಅಂತ ನಾನು ಆ ಒಲೆ ಬಗ್ಗೆ ಕೇಳ್ತಾ ಇದ್ದೆ. ಅದು ಸಿಮೆಂಟಿನ ಒಲೆ ಅಂತೆ, 250 ರೂಪಾಯಿ ಕೊಟ್ಟಿದ್ದೆ ಅಂತ ಹೇಳ್ತಾ ಇದ್ಲು. ಬಾವಿಲಿ ನೀರು ಸೇಯ್ತೀವಲ್ವ ನಾವು, ಅದಕ್ಕೆ ಕುಣಿಕೆ ಹಾಕೋದು ಅಂತ ಹೇಳ್ತೀವಿ, ಕುಣಿಕೆ ಅಂತ ಹೇಳ್ತೀವಿ. ಅದನ್ನು ಶ್ರೇಯುಗೆ ನಾನು ಹೇಳಿ ಕೊಡ್ತಾ ಇದ್ದೆ. ಹಾಗೆಯೇ ಶ್ರೇಯುಗೆ ನೀನು ಬಿಡು ನೀರು ಸೇಯು ಅಂತ ನಾನೇ ಅವನಿಗೆ ಹೇಳ್ತಾ ಇದ್ದೆ. ಯಾಕಂದರೆ ಮಕ್ಳಿಗೆ ಇದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಮಕ್ಳಿಗೆ ಏನು ಗೊತ್ತಾ, ಹಳ್ಳೀಲಿ ಹೇಗಿರ್ತಿದ್ರು ಏನು ಎತ್ತ ಅನ್ನೋದೆಲ್ಲ ಸ್ವಲ್ಪ ಗೊತ್ತಿರಬೇಕು, ಆ ಕಷ್ಟಗಳು ಕೂಡ ಗೊತ್ತಿರಬೇಕು. ಹಿಂದೆಲ್ಲ ನೀರು ಸೇದೇನೆ ಅಡುಗೆಗೆ, ಸ್ನಾನಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ತಾಯಿದ್ವಿ. ಇವಾಗೆಲ್ಲ ಒಂದು ಬಟನ್ ಹಾಕಿದ್ರೆ ಸಾಕು, ಟ್ಯಾಂಕ್ ತುಂಬುತ್ತೆ, ನಲ್ಲಿ ಬಿಟ್ಟರೆ ನೀರು ಬರುತ್ತೆ. ಶ್ರೇಯುಗೆ ಅದೇ ಸೇದೋದು ಎಲ್ಲ ಅವನು ಕಲೀಲಿ ಅಂತ ಅವನ ಹತ್ರನೇ ನಾನೆಲ್ಲ ಮಾಡಿಸ್ತಾ ಇದ್ದೆ. ಹಾಗೆ ನಾನು ವೀಡಿಯೋ ಕೂಡ ಮಾಡಿದ್ದೆ. ನಾನು ಇದನ್ನು ಶಾರ್ಟ್ಸ್ ಆಗಿ ಮಾಡಿ ಕೂಡ ಹಾಕಿದ್ದೆ. ಅದಕ್ಕೂ ಕೂಡ ಕೆಲವೊಂದು ಕಮೆಂಟ್ ಬಂದಿತ್ತು. ಹಾಗೆಯೇ ಸೊಂಟದ ಮೇಲೆ ನೀರು ಹೊತ್ಕೊಂಡು ಹೋಗೋದೇ ಒಂದು ಚಂದ ಅಲ್ವಾ. ಇವಾಗೆಲ್ಲ ಸೊಂಟದ ಮೇಲೆ ಯಾರಿಗೂ ಕೊಡಪಾನ ಕೂರುತ್ತೋ ಇಲ್ವೋ ಗೊತ್ತಿಲ್ಲ. ನಮಗೆಲ್ಲ ಅಭ್ಯಾಸ ಇರೋದಕ್ಕೆ ನಾನು ಆರಾಮಾಗಿ ಸೊಂಟದ ಮೇಲೆ ನೀರನ್ನು ಹೊರ್ತೀನಿ.
ಹಣೆದು ಬಿದೋಗ್ಬಿಟ್ಟಿದೆ, ಆಗಲೇ ಬಂದು ಮುಖ ತೊಳೆದೆ ಅಲ್ಲ, ಹಾಗಾಗಿ ನನಗೆ ಆ ಪಾಟಲ್ಲಿರೋ ನೀರು ಕೂಡ ನಮ್ಮ ಅಮ್ಮನ ಮನೇಲಿ ಬಿಸಿಯಾಗಿದೆ. ಅದಕ್ಕೆ ಬಾವಿಲಿ ಸೇದ್ಕೊಬಂದು ನೀರು ಕುಡಿಯೋಣ ಅಂತ ನಾನು ಶ್ರೇಯು ಹೋಗಿ ಬಾವಿಲಿ ಸೇದ್ಕೊಂಡು ಬಂದ್ವಿ. ಪಾತ್ರೆ ತೊಳೆಯೋದಿದೆ, 10:15 ಆಗೋಯ್ತು. ಇನ್ನು ಪಾತ್ರೆ ತೊಳೆದು ನೆಲ ಒರೆಸ್ಕೊಡ್ತೀನಿ. ಗೇರ್ ಪ್ಲಾಟಿಗೇನು ಹೋಗೋದಿಲ್ಲ, ಸಂಜೆ ಹೋಗ್ತೀನಿ. ಇವತ್ತು ಅಡಿಕೆ ಸುಲಿಯೋಕ್ಕೂ ಅವ್ರು ಲೇಟಾಗಿ ಬರ್ತಾರಂತೆ. ಹಾಂ, ತುಂಬ್ಕೊಡ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನನಗೆ. ನೀವು ಅಂಥ ಫಿಲ್ಟ್ರ್ ನೀರು ಕುಡಿತೀರಾ ಇಲ್ಲಿ? ಅವಾಗ ತಾನೇ ಬಾವಿಲಿ ಸೇಕೊ ಬರಬೇಕು, ಕುಡಿಬೇಕು. ಆಹಾ, ಕೆಲವೊಂದು ಬಾವಿಗಳಲ್ಲಿ ರಿಂಗ್ ಇಳಿಸಿರೋ ನೀರು ಸ್ವಲ್ಪ ಬೇರೆ ಥರ ಬರುತ್ತೆ. ಇವ್ರ ಮನೇಲಿ ತುಂಬ ಚೆನ್ನಾಗಿದೆ. ನಮ್ಮಮ್ಮಗೆ ನಮ್ಮನೆ ಬಾವಿ ನೀರೇ ಚೆನ್ನಾಗಿ, ನಮ್ಮನೆ ಬಾವಿ ನೀರು ಈ ಸಲ ಕಣಕ್ಕೋಗ್ಬಿಟ್ಟಿದೆ, ನೀರಿಲ್ದೇ ನೀರು ಕಮ್ಮಿ ಆಗಿಬಿಟ್ಟಿದೆ. ಕಟ್ಟೆ ತೊಳಿತಾ ಇದ್ದೆ, ಅಷ್ಟೊತ್ತಿಗೆ ಕರೆಂಟ್ ಹೋಯ್ತು. ಹಾಗಾಗಿ ಬಿಟ್ಟು ಒಳಗೆ ಇದು ನೀರಾರು ಕುಡಿಯೋಣ ಅಂತ. ತಿಂಡಿ ತಿಂದಳ, ನೀರು ಕುಡ್ದಿಲ್ಲ, ಈಗ ನೀರು ಕುಡಿತಾ ಇದ್ದೀನಿ. ಒಂದು ಲೋಟ ಎಲ್ಲ ಕುಡಿದ್ರೆ ಸಾಲಲ್ಲ, ಒಂದು 2-3 ಲೋಟ ಕುಡಿಬೇಕೀಗ.
ಹೊರಗಡೆ ಅಂಗಳ ಎಲ್ಲ ತೊಳೆದು ಈಗ ಬಂದು ಪಾತ್ರೆನ ತೊಳಿತಾ ಇದ್ದೀನಿ. ಯಾಕಂದರೆ ನೆನ್ನೆನೇ ರೇಣುಕಕ್ಕ ಬರಬೇಕಾಗಿತ್ತು, ನೆನ್ನೆನೂ ಬಂದಿರಲಿಲ್ಲ. ಇವತ್ತು ಬರ್ತಾಳೆ ಅಂತ ಅಮ್ಮಂಗೆ ಕಾಯಂ ಇತ್ತು. ಆದರೂ ನಾನು ಕಾಯೋದಿಲ್ಲ ಊರಿಗೆ ಬಂದಾಗ, ನನ್ನ ಕೆಲಸಗಳನ್ನ ನಂದು ಹೊರಗಡೆ ಕೆಲಸ ನಾನು ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ಪಾತ್ರೆನ ಈಗ ತೊಳಿತಾ ಇದ್ದೀನಿ. ಹಾಗೆ ಅಮ್ಮಂದೊಂದು ಸ್ವಲ್ಪ ಬಟ್ಟೆಗಳಿತ್ತು, ಅದನ್ನೊಂದನ್ನು ವಾಶ್ ಮಾಡೋಣ ಅನ್ನೋಷ್ಟೊತ್ತಿಗೆ ನಮ್ಮ ರೇಣುಕಕ್ಕನ ಸವಾರಿ ಬಂತು. ಹಾಗೆ ಕೆಲಸ ಎಲ್ಲ ಆಗಿತ್ತಲ್ವ, ನನ್ನ ಬಟ್ಟೆ ಕೂಡ ವಾಶ್ ಮಾಡಿದೆ. ಆಮೇಲೆ ಅಮ್ಮ ಮೆಣಸಿನ್ಕಾಳನ್ನು ಕೊಯ್ದು ಇಟ್ಟಿದ್ದರು. ಅದು ಅಲ್ಲಿ ಇಲ್ಲಿ ಹಾಳಾಗಿ ಹೋಗ್ತಾ ಇತ್ತು, ಅವ್ರಿಗೆ ಮಾಡೋಕ್ಕೇ ಆಗಿರಲಿಲ್ಲ. ಹಾಗಾಗಿ ನಾನು ಮತ್ತು ರೇಣುಕಕ್ಕ ಸೇರಿ ನಾನು ಅದನ್ನು ಮಾಡೋಕ್ಕೆ ಶುರು ಮಾಡಿದೆ. ಅಷ್ಟೊತ್ತಿಗೆ ರೇಣುಕಕ್ಕ ಬಂದ್ಲಲ್ವ, ಅವಳು ಕೂಡ ನನ್ನ ಕೆಲಸಕ್ಕೆ ಕೈ ಹಾಕಿದ್ಲು. ಹಾಗಾಗಿ ಬೇಗ ಬೇಗ ಆಯಿತು. ನನಗೆ ಈ ಥರ ಎಲ್ಲ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ನಮ್ಮಲ್ಲಿ ಮಿಷನ್ನಿಗೆ ಹಾಕ್ತೀವಿ, ಅವಳು ರೇಣುಕಕ್ಕಂಗೆ ಇದೆಲ್ಲ ಮಾಡಿ ಅಭ್ಯಾಸ ಇದೆಯಂತೆ. ಹಾಗಾಗಿ ಹಿಂಗೆ ಮಾಡಿದರೆ ಅಮ್ಮ ಚೆನ್ನಾಗಾಗುತ್ತೆ ಅಂತ ತೋರ್ಸೋದಕ್ಕೆ ಅಂತ ಕುತ್ಕೊಂಡ್ಲು. ಆಮೇಲೆ ನಾವಿಬ್ಬರೂ ಸೇರಿ ಆ ಕೆಲಸನ ಕೂಡ ಮುಗಿಸಿದ್ವಿ. ಆದರೆ ಕೈ ಮಾತ್ರ ಬಗ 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 ಅಂತ ಆಯಿತು ಮೆಣಸಿನ. ಆಮೇಲೆ ನಾನು ಏನು ಮಾಡಿದೆ ಅಂದರೆ, ಈ ಬುಟ್ಟಿ ಇರುತ್ತಲ್ವ, ಅದರೊಳಗಡೆ ಹಾಕಿ ಈ ಥರ ಮಾಡೋಕ್ಕೆ ಶುರು ಮಾಡಿದೆ. ಆವಾಗ ಈ ಮಾಡೋದಕ್ಕೆ ತುಂಬ ಈಸಿ ಅನ್ನಿಸ್ತು. ಅಂದರೆ ಕಾಳುಗಳೆಲ್ಲ ಕೆಳಗೆ ಬೀಳ್ತಾಯಿತ್ತು, ಮೇಲ್ಗಡೆ ಮಾತ್ರ ಅದರ ದಾರಗಳು ಬರ್ತಾಯಿತ್ತು. ನೀವೆಲ್ಲ ಮೆಣಸಿನ್ಕಾಳು ಬರೀ ತಿಂದು ಗೊತ್ತಿರುತ್ತೆ, ಅದ್ರ ಹಿಂದಿನ ಕೆಲಸ ನೋಡಿ ಈ ಥರ ಎಲ್ಲ ಇರುತ್ತೆ. ಇವಾಗೆಲ್ಲ ಮಿಷನ್ ಬಂದಿದೆ, ಹಿಂದೆಲ್ಲ ಇದೇ ಥರ ಮಾಡ್ತಾಯಿದ್ರಂತೆ, ಕೈಯಲ್ಲೇ ಮಾಡಿ ಕೇರೋದು ಅದೆಲ್ಲ ಮಾಡ್ತಾಯಿದ್ರು.
ಒನಿಯದ ಕೇರದ ಇದು?
ಹಂಗೆ ಉಳ್ಸಿದೆ,
ಹಾಂ,
ಹಂಗೆ ಉಳ್ಸಿದೆ. ಮತ್ತು ಕಾಳು.
ಇದಕ್ಕೆ ಒನಿಯದು ಅಂತಾರೆ.
ಹ್ಞೂ ಹ್ಞೂ ಈತ್ಲಾಗ ಈತ್ಲಾಗ ಇದೆ.
ಅದು ಕೆಳಗಡೆ ಕಲ್ಲು ಬರ್ತಾವ ಸೈಡಿಗೆ. ಹ್ಞೂ, ಗಟ್ಟಿ ಕಾಳು ಕೆಳಗೆ ಬರ್ತವೆ.
ಹ್ಞೂ, ಹಿಂಗೆ ಬರ್ತಾವೆ ಈ ಥರ.
ಅಕ್ಕಿ ಎಷ್ಟು ಚೆನ್ನಾಗಿ ಹಸ್ ಮಾಡ್ತಿದ್ರಲ್ಲ ಅವಾಗ.
ಹ್ಞೂ.
ಈಗ ಮದುವೆ ಮನೆಗೆ ಹೋಗ್ತೀರಾ ರೇಣುಕಾ ಹಸ್ ಮಾಡೋಕ್ಕೆ?
ಹಾಂ ಹಾಂ, ಹೋಗಮ್ಮಿ.
ಮದುವೆ ಮನೆ ಎಲ್ಲರೂ ಆದರೆ? ಹಾಂ
ಹೋಗಿದ್ವಿ ಚನ್ನಬಸ್ಕೊಡ್ರ ಮಗಳ ಮದುವೆಗೆ.
ಹಾಂ.
ಹುಡುಗಿಗೆ ಹೋಗಿ ಅಕ್ಕಿ ಮಾಡಕ್ಕೆ.
ಶ್ರೇಯು ಹಳೆ ಮನೆಗೆ ಹೋಗಿ ವಾಪಸ್ ಬರ್ತಾ ಇದ್ದಾನೆ, ಯಾರೂ ಇಲ್ಲಂತೆ. ಮಿಂಟಕ್ಕ, ಹ್ಞೂ, ಅದೇನದು ಕೈ ಹಿಂದೆ, ಕೈಯಲ್ಲಿ ಹಿಂದೆ ಏನು? ತೋಚು ತೋಚು. ಗುಮ್ಮಿ ಅಕ್ಕನಾ? ಹಾಂ, ಅಯ್ಯೋ ದೇವ್ರೆ, ನನ್ನ ತಂಗಿ ತಂದಿದ್ದಾಳೆ ನೋಡಿ ಗಿಫ್ಟ್, ನನ್ನ ಫೇವ್ರೇಟ್.
ಕೃಪಾ ಅಂತ.
Thank you Gummi. ನನಗೆ ಹೋದ್ಸಲ ಹೋಮ್ ಸೆಂಟ್ರಲ್ಲಿ ಕೂಡ ತಂದು ಕೊಟ್ಟಿದ್ಲು, ನಾನು ತರ್ಸ್ಕೊಳ್ಳೋಣ ಅಂತ ಇದ್ದೆ. ಎರಡಾ ನನಗೆ? ಅಯ್ಯೋ, ನಂಗಂದ್ರೆ ನನ್ನ ಗಂಡಂಗಂದು.
ನಂಗೆ
ಹಿಡ್ಕೊ ಹಿಡ್ಕೊ, ಗಟ್ಟಿ ಹಿಡ್ಕೊ. ನೀವು ಇಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ ನನಗೆ? ನಿಜ, ನನಗೆ ಯಾರಾದರೂ ಏನಾರು ಒಂದು ಬಂಗಾರ ಕೊಟ್ಟರೆ ಅಷ್ಟು ಖುಷಿ ಆಗೋದಿಲ್ಲ, ನಂಗೆ ಮಗು ಕೊಟ್ಟರು ಅಂದರೆ ನನಗೆ ಅಷ್ಟು ಖುಷಿ ಆಗುತ್ತೆ. ನಾನು ನಂಗೆ ನೋಡಿ, ನಾನು ಇನ್ನೇ ಹೋಗಿದ್ದೆ, ಯಾಕೋ ಕೊಟ್ಟಿಲ್ಲ ಅವಳು, ಹಂಗಾರೆ ಮರ್ತೋಗಿತ್ತೇನೋ ಗೊತ್ತಿಲ್ಲ.
ಮಿಂಟಕ್ಕೆ ತಂದು ಕೊಟ್ಟು.
ನನಗೆ ಇವರು ಕೊಟ್ಟಿದ್ರು ಗೊತ್ತಾ, ಶಿವಮೊಗ್ಗದಲ್ಲಿ ಸಿಕ್ಕಾಗ ಅಂತ ಹೇಳ್ತೇನೆ ಜಯಶ್ರೀ ಅವರು. ಅದು ಅಷ್ಟೇ, ನಾನು ಯಾವಾಗಲೂ ಅದನ್ನು ಕುಡಿಬೇಕಿದ್ರೆ ಅವರು ನೆನ್ಪು ಮಾಡ್ತೀನಿ. ಇದನ್ನು ಚಾಕುನು ಅಷ್ಟೇ, ಕಟ್ ಮಾಡಬೇಕಿದ್ರೆ ಆ ಚಾಕನ್ನು ನೆನ್ಪು ಮಾಡ್ತೀನಿ. ನಾನು ಆ ಚಾಕುನ ಎಲ್ಲಿ ಬೇಕಲ್ಲಿ ಇಡ್ತೀನ, ನಮ್ಮ ಮನೆಯವ್ರು ನಂಗೆ ಬೈ ಬೈ ಬೈತಾರೆ, ಅಷ್ಟು ಒಳ್ಳೆ ಚಾಕು ಅದು, ಹಾಳು ಮಾಡ್ಕೊಬೇಡ, ನೀನು ಎಲ್ಲಿ ಬೇಕಲ್ಲಿ ಇಡ್ತೀಯಾ ಅದನ್ನು, ಅದ್ರೊಳಗೆ ಕ್ಯಾಪ್ ಹಾಕಿ ಅದ್ರೊಳಗೆ ಕ್ಲೀನಾಗಿ ಇಡು ಅಂತ ನಮ್ಮ ಮನೆಯವ್ರು ಯಾವಾಗಲೂ ಬೈತಾರೆ. ನಾನು ಈಗ ಅಮೆಜಾನ್ನಲ್ಲಿ ಮತ್ತೆ ಚಾಕು ಹುಡುಕ್ತಾ ಇದ್ದೀನ, ನಮ್ಮ ಮನೆಯವ್ರು ನಂಗೆ ಬೈತಾ ಇದ್ದಾರೆ. ಇಷ್ಟೊಳ್ಳೆ.
ತವ್ರ ಮನೆಗೆ ಬರ್ತಿದ್ದಂಗೆ ನನ್ನ ರುಟೀನ್ ಎಷ್ಟು ಬ್ಯುಸಿ ಆಗಿಬಿಡ್ತು ನೋಡಿ. ಅಲ್ಲೊಂಥರ ಬ್ಯುಸಿ, ಇಲ್ಲೊಂಥರ ಬ್ಯುಸಿ ಆಗಿಬಿಟ್ಟೆ ನಾನು. ಅಮ್ಮ ಒಗ್ಗರಣೆ ಮಜ್ಜಿಗೆನ ಮಾಡಿದರು, ಹಾಗೆ ಹಪ್ಪಳ ಮತ್ತು ಸಂಡಿಗೆ ಕೂಡ ಕರೆದಿದ್ರು. ತುಂಬ ಬಿಸಿಲಿತ್ತು. ನಾನಂತೂ ಬರೀ ಮಜ್ಜಿಗೆ ನೀರು ಕುಡಿತಾನೇ ಇದ್ದೆ. ನಿಮಗೆಲ್ಲ ನನ್ನ ಹಳ್ಳಿ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ನಮ್ಮಲ್ಲಿ ಕೆಲಸದವರಿಗೆ ತಿಂಡಿ ಕೊಡಬೇಕು ಮನೆಗೆ ಒಯ್ಯೋದಕ್ಕೆ, ಹಾಗಾಗಿ ಅಮ್ಮ ದೋಸೆ ಹೊಯ್ತಾ ಇದ್ದಾರೆ. ನಾನೀಗ ಶ್ರೇಯುಗೆ ಊಟ ಹಾಕಿ ಕೊಡ್ತಾ ಇದ್ದೀನಿ. ಹಳ್ಳಿಯಲ್ಲಿ ಇವತ್ತಿನ ದಿನಚರಿ ನಂದು ಈ ಥರ ಇತ್ತು. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ಈ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ.